ಕ್ವೀನ್ ಆಫ್ ಫ್ರೂಟ್, ಹಣ್ಣುಗಳ ರಾಣಿ. ಈ ವಿಶೇಷವಾದ ಹಣ್ಣಿನ ಬಗ್ಗೆ ನಿಮಗೆ ಗೊತ್ತುಂಟಾ? mangosteen. ಇದರ ವಿಶೇಷತೆ ಅಂತ ಹೇಳಿ ಹೇಳ್ತೇನೆ. ಇಲ್ಲಿ ಎಷ್ಟು ಎಸಳಿದೆಯೋ ಅಷ್ಟೇ ಎಸಳು ಇದರ ಒಳಗೆ ಕೂಡ ಇರ್ತದೆ. ನೋಡಿ, ನಾನು ಇದರಲ್ಲಿ ಆರಿದೆ ಅಂತ ಹೇಳಿದೆ ಅಲ್ಲ, ಒಂದು ಎರಡು ಮೂರು ನಾಲ್ಕು ಐದು ಆರು. ಇದನ್ನು ಓಪನ್ ಮಾಡುವ. ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು, ಆರು ಎಸಳುಗಳು. ನಿಮಗೆ ನರ್ಸರಿಗಳಲ್ಲಿ ಬೇರೆ ಬೇರೆ ರೇಟಿನ mangosteen ಗಿಡಗಳು ಸಿಗ್ತದೆ. ಇನ್ನೂರೈವತ್ತು ರೂಪಾಯಿಂದ ಸ್ಟಾರ್ಟ್ ಆಗಿ ಸಾವಿರ ರೂಪಾಯಿವರೆಗಿನ mangosteen ಗಿಡಗಳಿದೆ. ಅದು ಯಾಕೆ ಅಂತ ಹೇಳಿದ್ರೆ ಕ್ವಾಲಿಟಿಯ ಡಿಫ್ರೆನ್ಸ್ ಆಗಿರ್ಲಿಕ್ಕಿಲ್ಲ, ವಯಸ್ಸಿನ ಡಿಫ್ರೆನ್ಸ್. ಒಂದು ವರ್ಷದ ಗಿಡದಿಂದ ಹಿಡಿದು ಆರು ವರ್ಷದ ತನಕದ ಗಿಡಗಳು ನಿಮಗೆ ನರ್ಸರಿಯಲ್ಲಿ ಸಿಗ್ತದೆ. ಈ mangosteen ಹಣ್ಣು ತುಂಬಾ ರುಚಿ ಇರುವ ಕಾರಣ ಮಾರ್ಕೆಟಲ್ಲಿ ಒಳ್ಳೆ ಡಿಮಾಂಡ್ ಇರುವಂತಹ ಹಣ್ಣು. ಹಾಗಾಗಿ ಮಾರ್ಕೆಟಿಂಗಿಗೆ ಯಾವುದೇ ತೊಂದರೆ ಆಗುದಿಲ್ಲ. ನಾವು ಇದರ ಕೃಷಿ ಮಾಡುದಿದ್ರೆ ತೋಟದ ಒಳಗೆ ಅಂದಾಜು ಇಪ್ಪತ್ತೈದು ಅಡಿಯಷ್ಟು ನಾವು ಅಂತರ ಇಡಬೇಕಾಗ್ತದೆ, ಸಾಲಿನಿಂದ ಸಾಲಿಗೆ ಮತ್ತು ಗಿಡದಿಂದ ಗಿಡಕ್ಕೆ. ಇಪ್ಪತ್ತೈದು ಅಡಿಯಷ್ಟು ನಾವು ಅಂತರ ಇಟ್ಟರೆ ಒಂದು ಎಕರೆಗೆ ಎಪ್ಪತ್ತು ಗಿಡಗಳನ್ನು ನೆಡ್ಬೋದು. ನಮಸ್ತೆ, ನಾನಿವತ್ತು mangosteen ಹಣ್ಣು, ಅದರ ವಿಶೇಷತೆ ಮತ್ತು ಕೃಷಿಯ ಬಗ್ಗೆ ವಿವರಿಸಲಿಕ್ಕಿದ್ದೇನೆ. ಈ mangosteen ಹಣ್ಣು ನೋಡುವಾಗ ಕೆಲವರಿಗೆ ಡೌಟ್ ಬರ್ಬೋದು, ಇದು ನಾವು ನೋಡಿದ್ದೇವೆ ಪುನರ್ಪುಳಿ, ಕೋಕಮ್ ಅಂತ ಹೇಳಿ ಅನಿಸ್ತದೆ. ಅದೇ ಕುಟುಂಬಕ್ಕೆ ಸೇರಿದ್ದು, ಆದರೆ ಡಿಫ್ರೆಂಟ್ ಇದೆ. ರುಚಿ ಕೂಡ ತುಂಬಾ ಸ್ಪೆಷಲ್, ತುಂಬಾ ರುಚಿಯಾದ ಹಣ್ಣು. ಅದಕ್ಕೋಸ್ಕರವೇ ಅದಕ್ಕೆ ಕ್ವೀನ್ ಆಫ್ ಫ್ರೂಟ್ ಅಂತ ಹೇಳಿ ಹೆಸರು ಬಂದದ್ದು. ನಿಮ್ಗೆ ಇಂಟರ್ನೆಟ್ ಅಲ್ಲಿ ಕ್ವೀನ್ ಆಫ್ ಫ್ರೂಟ್ ಅಂತ ಹೇಳಿ ಸರ್ಚ್ ಮಾಡಿದ ಕೂಡಲೇ ಬರುವಂತದ್ದೇ mangosteen ಹಣ್ಣಿನ ಬಗ್ಗೆ ವಿವರಣೆ. ಇಲ್ಲಿ ನೋಡಿ, ನೋಡ್ಲಿಕ್ಕೆ ಸ್ವಲ್ಪ ಕೋಕಮ್ ಪುನರ್ಪುಳಿಯಾಗಿ ಕಾಣ್ತದೆ, ಕಡು ನೇರಳೆ ಅಥವಾ ಕಂದು ಬಣ್ಣ ಬರ್ತದೆ. ಇದು ಒಳ್ಳೆ ಬೆಳೆದ ಹಣ್ಣು. ಇದರಲ್ಲಿ ಸ್ಪೆಷಲ್ ಅಂತ ಹೇಳಿ ನಾನು ನಿಮ್ಗೆ ಹೇಳ್ತೇನೆ ನೋಡಿ. ಕೋಕಮ್ಮಿಂದ ಸ್ವಲ್ಪ ಡಿಫ್ರೆಂಟ್ ಇದೆ ಪುನರ್ಪುಳಿಗಿಂತ. ಇದ್ದಿದ್ರ ಹಣ್ಣಿನ ಕೆಳಭಾಗದಲ್ಲಿ ನೋಡಿ, ಒಂದು ಹೂ ಆಕಾರದ ರಚನೆ ಇದೆ. ಇಲ್ಲಿ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಎಸಳಿನ ರೀತಿಯಲ್ಲಿದೆ. ಇದರಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು. ಇದರ ವಿಶೇಷತೆ ಅಂತ ಹೇಳಿ ಹೇಳ್ತೇನೆ. ಇಲ್ಲಿ ಎಷ್ಟು ಎಸಳಿದೆಯೋ ಅಷ್ಟೇ ಎಸಳು ಇದರ ಒಳಗೆ ಕೂಡ ಇರ್ತದೆ. ನೋಡಿ, ಇದರಲ್ಲಿ ಐದಿದೆ. ಓಪನ್ ಮಾಡುವ. ನೋಡಿ, ಒಂದು ಎರಡು ಮೂರು ನಾಲ್ಕು ಐದು. ಬೆಳ್ಳುಳ್ಳಿಯ ರಚನೆ ನೋಡ್ಲಿಕ್ಕೆ ಸ್ವಲ್ಪ ಪುನರ್ಪುಳಿಯಾಗಿ ಕಾಣ್ತದೆ, ಆದರೆ ತುಂಬಾ ಸಿಹಿ, ಹುಳಿಯ ಅಂಶ ತುಂಬಾ ಕಡಿಮೆ. ಇದು ಪುನರ್ಪುಳಿ ಸಿಪ್ಪೆಯಾಗಿ ಜ್ಯೂಸ್ ಮಾಡ್ಲಿಕ್ಕೆಲ್ಲ ಆಗುದಿಲ್ಲ. ಇದನ್ನು ತಿನ್ನುವಂಥದ್ದು. ಇಲ್ಲಿ ನಿಮ್ಗೆ ಡೌಟ್ ಬರ್ಬೋದು, ಅದು ಎಲ್ಲದರಲ್ಲಿ ಐದೇ ಇರ್ಬೋದು ಅಂತೇಳಿ. ನೋಡಿ, ನಾನು ಇದರಲ್ಲಿ ಆರಿದೆ ಅಂತ ಹೇಳಿದೆ ಅಲ್ಲ, ಒಂದು ಎರಡು ಮೂರು ನಾಲ್ಕು ಐದು ಆರು. ಇದನ್ನು ಓಪನ್ ಮಾಡುವ.
ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು, ಆರು ಎಸಳುಗಳು. ಈ mangosteen ಹಣ್ಣಿನ ಮೂಲ ಸೌತ್ ಈಸ್ಟ್ ಏಷ್ಯಾ ಅಂದ್ರೆ ಇಂಡೋನೇಷ್ಯಾ, ವಿಯೆಟ್ನಾಂ ಮುಂತಾದ ದೇಶಗಳಿಂದ ನಮ್ಮ ದೇಶಕ್ಕೆ ಬಂದಿದೆ. ಭಾರತದಲ್ಲಿ ಕೂಡ ತುಂಬಾ ಜಾಗದಲ್ಲಿ ಇದನ್ನು ಬೆಳೀತಾ ಇದ್ದಾರೆ. ಆಸ್ಟ್ರೇಲಿಯಾದಲ್ಲಿ, ಆಸ್ಟ್ರೇಲಿಯಾದಿಂದ ಶ್ರೀಲಂಕಾಕ್ಕೆ ಬಂತು, ಶ್ರೀಲಂಕಾದಿಂದ ಅದು ಭಾರತಕ್ಕೆ ಬಂತು. ಕೆಲವು ವರ್ಷಗಳಿಂದ ಭಾರತದಲ್ಲಿ ಕೂಡ ಬೆಳೀತಾ ಇದ್ದಾರೆ. ಈ ಕರಾವಳಿ ಪ್ರದೇಶದಲ್ಲಿ, ಕೇರಳದಲ್ಲಿ, ತಮಿಳುನಾಡಿನಲ್ಲೆಲ್ಲ ಇದರ ಕೃಷಿ ತುಂಬಾ ದೊಡ್ಡ ಮಟ್ಟಿನಲ್ಲಿ ಮಾಡ್ತಾ ಇದ್ದಾರೆ. ಇದು ಮಿಶ್ರ ಬೆಳೆಯಾಗಿ ಮಾಡ್ಲಿಕ್ಕೆ ತುಂಬಾ ಒಳ್ಳೆಯದು. ಇದಕ್ಕೆ ಶೇಡ್ ಬೇಕು, ನೆರಳು ಬೇಕು, ಬಿಸಿಲಿನ ವಾತಾವರಣಕ್ಕೆ ಒಗ್ಗಿಕೊಳ್ಳುವುದಿಲ್ಲ. ಕರಾವಳಿಯ ಪ್ರದೇಶದಲ್ಲಿ ಅಡಿಕೆ ತೋಟ ಅಥವಾ ತೆಂಗಿನ ತೋಟದ ಮಧ್ಯದಲ್ಲಿ ನಾವು ಇದನ್ನು ತುಂಬಾ ಚೆನ್ನಾಗಿ ಒಳ್ಳೆಯದಾಗಿ ಬೆಳಿಲಿಕ್ಕೆ ಆಗ್ತದೆ. mangosteen ಮುಖ್ಯವಾಗಿ ತಿನ್ಲಿಕ್ಕೆ ಉಪಯೋಗ ಆಗುವಂಥದ್ದು, ಅದನ್ನು ಪ್ರೊಸೆಸ್ ಮಾಡುವಂಥದ್ದು ಕಡಿಮೆ. ಯಾಕಂತ ಹೇಳಿದ್ರೆ ಹಣ್ಣು ತುಂಬಾ ಕಾಸ್ಟ್ಲಿ. ಈ ಒಂದು ಕೆ ಜಿ ಹಣ್ಣಿಗೆ ಸಾಧಾರಣ ಐನೂರರಿಂದ ಆರ್ನೂರು ರೂಪಾಯಿ ಇದೆ ಮಾರ್ಕೆಟಲ್ಲಿ, ನಮ್ಮ ಬೆಳೆಯುವಂಥ ಜಾಗದಲ್ಲಿಯೇ. ಈ ಹಣ್ಣು ಒಂದು ಕೆ ಜಿಯಲ್ಲಿ ಒಂದು ಹತ್ತು ಬರ್ತದಷ್ಟೇ, ಎಂಟರಿಂದ ಹತ್ತು ಹಣ್ಣು ಮಾತ್ರ ಬರ್ತದೆ. ಸ್ವಲ್ಪ ವೆಯ್ಟ್ ಇದೆ ಇದು, ಒಂದು ನೂರು ನೂರೈವತ್ತು ಗ್ರಾಮಿನಷ್ಟು ತೂಗ್ತದೆ ಈ ಹಣ್ಣು, ಒಳ್ಳೆ ಸೈಜು ದೊಡ್ಡ ಬಂದ್ರೆ. ಹಾಗಾಗಿ ಸ್ವಲ್ಪ ಕಾಸ್ಟ್ಲಿ ಇರುವಂಥದ್ದು. ಮತ್ತೆ ತೊಂದರೆ ಅಂತ ಹೇಳಿದ್ರೆ ಇದು ಬೀಜದಿಂದ ಮಾಡಿದ ಗಿಡವೇ ಚೆನ್ನಾಗಿ ಆಗುವಂಥದ್ದು, ಕಸಿ ಗಿಡ ಆಗುದಿಲ್ಲ. ಕಸಿ ಗಿಡದಲ್ಲಿ ನಾವು ಬೇಗವಾಗಿ ಫಲ ತಗೊಳ್ಳಿಕ್ಕಾಗ್ತದೆ. ಈಗ ಹಲಸು, ಮಾವು, ರಂಬುಟಾನು ಮುಂತಾದ ಹಣ್ಣುಗಳನ್ನು ನಾವು ಹಣ್ಣಿನ ಗಿಡಗಳನ್ನು ಕಸಿ ಮಾಡಿ ಬೇಗ ಫಲ ತಗೊಳ್ತೇವೆ. ಒಂದೆರಡು ವರ್ಷದಲ್ಲಿ ನಮ್ಗೆ ಈಲ್ಡ್ ಬರ್ತದೆ. ಆದ್ರೆ mangosteen ಗಿಡ ಆಗಲ್ಲ. ಇದು ನೋಡಿ, ಐದು ವರ್ಷ ಪ್ರಾಯದ ಗಿಡ. ಇದು ಫಲ ಕೊಡ್ಲಿಕ್ಕೆ ಕಡಿಮೆ ಅಂತ ಹೇಳಿದ್ರು ಎಂಟು ವರ್ಷ ಬೇಕು, ಎಂಟರಿಂದ ಹತ್ತು ವರ್ಷ ಬೇಕಾಗ್ತದೆ ಫಲ ಕೊಡ್ಲಿಕ್ಕೆ. ಮೊದಲ ವರ್ಷ ಒಂದು ನಾಲ್ಕೈದು ಹಣ್ಣುಗಳಷ್ಟೇ ಬಿಡ್ತದೆ, ವರ್ಷ ಹೋದಂತೆ ಹೆಚ್ಚಾಗ್ತದೆ. mangosteen ಗಿಡ ನೆಟ್ಟು ಒಂದು ಹತ್ತು ವರ್ಷ ಆಗುವಾಗ ಒಳ್ಳೆ ಮೆಚ್ಯೂರ್ ಆಗ್ತದೆ. ಆವಾಗ ಒಂದು ಗಿಡದಲ್ಲಿ ನೂರು ಕೆ ಜಿಯಷ್ಟು ಕೂಡ ಈಲ್ಡ್ ಬರುದು ಕೂಡ ಉಂಟು. mangosteen ಸಾಧಾರಣ ಮಾರ್ಚಿನಿಂದ ಜೂನ್ ತನಕ ಹಣ್ಣು ಕೊಡ್ತದೆ. ಮಳೆ ಬರುವ ಮೊದಲಾದ್ರೆ ಒಳ್ಳೆಯ ಕ್ವಾಲಿಟಿಯ ಹಣ್ಣು ಸಿಗ್ತದೆ. ಮಳೆ ಬಿದ್ದರೆ ಸ್ವಲ್ಪ ಕ್ವಾಲಿಟಿ ಕಡಿಮೆ ಆಗ್ತದೆ, ಅದರ ಒಳಗೆ ಹಳದಿ ಕಲರ್ ಬಂದು ಮಾರ್ಕೆಟಲ್ಲಿ ಅದರ ರೇಟ್ ಕೂಡ ಕಡಿಮೆ ಆಗ್ತದೆ, ರುಚಿ ಕೂಡ ಇರುವುದಿಲ್ಲ. ಇದರ ಹಣ್ಣನ್ನು ಹೆಚ್ಚಾಗಿ ಪ್ರೊಸೆಸ್ ಮಾಡುವುದಿಲ್ಲ, ಆದರೆ ಸಿಪ್ಪೆಯನ್ನು ಕೆಲವು ದೇಶದಲ್ಲಿ ಪ್ರೊಸೆಸ್ ಮಾಡ್ತಾರೆ. ಈ ಸಿಪ್ಪೆ ನೋಡಿ, ಇದನ್ನು ಜ್ಯೂಸ್ ಮಾಡ್ಲಿಕ್ಕೆ ಉಪಯೋಗ ಮಾಡ್ಲಿಕ್ಕೆ ಆಗುದಿಲ್ಲ. ಇದು ಪುನರ್ಪುಳಿಯಾಗೆ ತೆಳುವಲ್ಲ, ತುಂಬಾ ದಪ್ಪ ಇದೆ ನೋಡಿ. ಇದು ಮತ್ತೆ ಕನರು, ಹುಳಿಯ ರುಚಿ ಇಲ್ಲ. ನಮ್ಗೆ ಕೋಕಂ ಪುನರ್ಪುಳಿ ಅಂತ ಹೇಳ್ತೇನಲ್ಲ, ಅದಕ್ಕೆ ಹುಳಿ ರುಚಿ ಇರುವ ಕಾರಣ ಅದನ್ನು ಜ್ಯೂಸ್ ಮಾಡ್ಲಿಕ್ಕೆ ಉಪಯೋಗ ಮಾಡ್ತಾರೆ. ಇದು ಕನರಿದೆ, ಹಾಗಾಗಿ ಇದನ್ನು ಕಲರಿಂಗಿಗೆ ಉಪಯೋಗ ಮಾಡ್ತಾರೆ. ಡೈ ಕಲರ್ ಇದೆಯಲ್ಲ ಅದಕ್ಕೋಸ್ಕರ. ಮತ್ತೆ ಕೆಲವು ಔಷಧಿಗಳಲ್ಲಿ ಕೂಡ ಉಪಯೋಗ ಆಗ್ತದೆ. ನಾನಾಗ್ಲೇ ಹೇಳಿದಾಗೆ mangosteen ನೆರಳು ಬೇಡುವಂತ ಸಸ್ಯ, ಶೇಡ್ ಬೇಕು. ನಮ್ಮ ತೋಟದ ಒಳಗೆಲ್ಲ ನೆಡ್ಲಿಕ್ಕೆ ಸೂಕ್ತ. ಆದ್ರೂ ಬಿಸಿಲಿನ ಜಾಗದಲ್ಲಿ ಕೂಡ ಕೃಷಿ ಮಾಡ್ಬೋದು. ಅದಕ್ಕೆ ನಾವು ಶೇಡ್ ನೆಟ್ ಅಥವಾ ನೆರಳಿನ ವ್ಯವಸ್ಥೆ ಮಾಡಿ ಗಿಡವನ್ನು ಬೆಳೆಸಬೇಕಾಗ್ತದೆ. ಆ, ಇದನ್ನು ನೆಡುವ ಕ್ರಮ ಹೇಗೆ ಹೇಳಿದ್ರೆ, ಮಾಮೂಲಿ ನಾವು ಒಂದು ಎರಡು ಅಡಿ ಎರಡು ಅಡಿಯಷ್ಟು ಗುಂಡಿ ಮಾಡಿ ನೆಡ್ಬೋದು.
ನಿಮಗೆ ನರ್ಸರಿಗಳಲ್ಲಿ ಬೇರೆ ಬೇರೆ ರೇಟಿನ mangosteen ಗಿಡಗಳು ಸಿಗ್ತದೆ. ಇನ್ನೂರೈವತ್ತು ರೂಪಾಯಿಂದ ಸ್ಟಾರ್ಟ್ ಆಗಿ ಸಾವಿರ ರೂಪಾಯಿವರೆಗಿನ mangosteen ಗಿಡಗಳಿದೆ. ಅದು ಯಾಕೆ ಅಂತ ಹೇಳಿದ್ರೆ ಕ್ವಾಲಿಟಿಯ ಡಿಫ್ರೆನ್ಸ್ ಆಗಿರ್ಲಿಕ್ಕಿಲ್ಲ, ವಯಸ್ಸಿನ ಡಿಫ್ರೆನ್ಸ್. ಒಂದು ವರ್ಷದ ಗಿಡದಿಂದ ಹಿಡಿದು ಆರು ವರ್ಷದ ತನಕದ ಗಿಡಗಳು ನಿಮಗೆ ನರ್ಸರಿಯಲ್ಲಿ ಸಿಗ್ತದೆ. ಅದನ್ನು ಅಷ್ಟು ಸಮಯ ಮೇಂಟೈನ್ ಮಾಡಬೇಕು, ಬೇರೆ ಬೇರೆ ತೊಟ್ಟೆಗೆ ಹಾಕಬೇಕು, ತೊಟ್ಟೆ ಚೇಂಜ್ ಮಾಡಬೇಕು, ಅಷ್ಟು ಸಮಯ ನೀರು ಹಾಕುವಂಥದ್ದು, ಮೇಂಟೆನೆನ್ಸ್ ಎಲ್ಲ ಬೇಕಾಗ್ತದಲ್ವಾ. ಹಾಗಾಗಿ ವಯಸ್ಸು ಹೆಚ್ಚಾದ ಹಾಗೆ ಅದರ ರೇಟ್ ಕೂಡ ಹೆಚ್ಚಾಗ್ತಾ ಹೋಗ್ತದೆ. ನಾವೊಂದು ಐದು ವರ್ಷದ ಗಿಡಗಳನ್ನು ನೆಟ್ಟರೆ ನಮಗೆ ಗಿಡ ನೆಟ್ಟು ಒಂದು ಮೂರು ವರ್ಷದಲ್ಲಿ ಫಸಲು ಸಿಗ್ಬೋದು ಚೆನ್ನಾಗಿ ಆರೈಕೆ ಮಾಡಿದರೆ. ಗಿಡವನ್ನು ನೆರಳಿನಲ್ಲೇ ನೆಡಬೇಕು. ನಾವು ಇದರ ಕೃಷಿ ಮಾಡೋದಿದ್ರೆ ತೋಟದ ಒಳಗೆ ಅಂದಾಜು ಇಪ್ಪತ್ತೈದು ಅಡಿಯಷ್ಟು ನಾವು ಅಂತರ ಇಡಬೇಕಾಗ್ತದೆ, ಸಾಲಿನಿಂದ ಸಾಲಿಗೆ ಮತ್ತು ಗಿಡದಿಂದ ಗಿಡಕ್ಕೆ. ಇಪ್ಪತ್ತೈದು ಅಡಿಯಷ್ಟು ನಾವು ಅಂತರ ಇಟ್ಟರೆ ಒಂದು ಎಕರೆಗೆ ಎಪ್ಪತ್ತು ಗಿಡಗಳನ್ನು ನೆಡ್ಬೋದು. ಕೆಲವರು ಮೂವತ್ತು ಅಡಿ ಅಥವಾ ನಲ್ವತ್ತು ಅಡಿಗಳನ್ನು ಇಡ್ತಾರೆ. ನಲ್ವತ್ತು ಅಡಿಯಷ್ಟು ಇಟ್ಟರೆ ಒಂದು ಎಕರೆಗೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಗಿಡ ಮಾತ್ರ ನೆಡ್ಲಿಕ್ಕಾಗ್ತದೆ ಅಷ್ಟೇ. ಹಾಗಾಗಿ ಅದನ್ನು ನೋಡಿಕೊಂಡು ನಿಮ್ಮ ಜಾಗದಲ್ಲಿ ಬೇರೆ ಅಂತರ ಬೆಳೆ ಎಲ್ಲ ಇದ್ರೆ ಸ್ವಲ್ಪ ಅಂತರ ಇಡ್ ಇಡುದು ಒಳ್ಳೇದು. ಒಂದು ನಲ್ವತ್ತು ಅಡಿಯಷ್ಟು ಕೊಕ್ಕೋ ಅಥವಾ ಜಾಯಿಕಾಯಿ ಬೇರೆ ಇಂಥ ಗಿಡಗಳಿದ್ರೆ ಸ್ವಲ್ಪ ಅಂತರ ಇಡಿ. ಏನೂ ಇಲ್ಲ, ಅಡಿಕೆ ಮತ್ತೆ ಕಾಳುಮೆಣಸು ಮಾತ್ರ ಇರುವುದು ಅಂತ ಆದ್ರೆ ನೀವೊಂದು ಇಪ್ಪತ್ತೈದು ಅಡಿಗಳಷ್ಟು ಅಂತರ ಇಟ್ಟರು ಸಾಕಾಗ್ತದೆ. ಮತ್ತೆ ಹೆಚ್ಚಿನ ಕೃಷಿಕರಿಗೊಂದು ಡೌಟ್ ಇರ್ತದೆ, ಇದರ ಮಾರ್ಕೆಟಿಂಗ್ ಹೇಗೆ ಅಂತ ಹೇಳಿಕೊಂಡು. ಒಂದೆರಡು ಗಿಡ ಇದ್ರೆ ನಮ್ಮ ಮನೆಯ ಖರ್ಚಿಗೆ ನಮಗೆ ನಮ್ಮ ಗುರುತದವರಿಗೆಲ್ಲ ಹಂಚಲಿಕ್ಕೆ ಮುಗೀತದೆ. ನಾವು ಇದನ್ನು ಆದಾಯವಾಗಿ ಮಾಡೋದಿದ್ರೆ ಸ್ವಲ್ಪ ದೊಡ್ಡ ಮಟ್ಟಿಗೆ ಮಾಡಬೇಕಾಗ್ತದೆ. ಒಂದು ಐವತ್ತು ಗಿಡ ನೂರು ಗಿಡ ಎಲ್ಲ ಮಾಡಿದ್ರೆ ಒಂದು ಉತ್ತಮವಾದ ಮಿಶ್ರ ಬೆಳೆಯ ಜೊತೆಗೆ ಆದಾಯವೂ ಕೂಡ ಆಗ್ತದೆ. ನಿಮ್ಗೊಂದು ವಿಷಯ ಗೊತ್ತುಂಟಾ? ನಾನು ಆಗ್ಲೇ ಹೇಳಿದೆ, mangosteen ಕ್ವೀನ್ ಆಫ್ ಫ್ರೂಟ್, ಹಣ್ಣುಗಳ ರಾಣಿ. ಹಣ್ಣುಗಳ ರಾಜ ಯಾವುದು? ನಮ್ಗೆ ಈ ಪ್ರಶ್ನೆ ಬಂದ್ರೆ ಮೊದಲು ಬರುವಂತ ಉತ್ತರವೇ ಮಾವಿನ ಹಣ್ಣು, ಮ್ಯಾಂಗೋ ಅಲ್ವಾ? ಆದ್ರೆ ಇಂಟರ್ನೆಟ್ ಅಲ್ಲಿ ನೀವು ಸರ್ಚ್ ಮಾಡಿ ನೋಡಿ, ನಿಮ್ಗೆ ಬರುವಂತ ಉತ್ತರ ಡುರಿಯನ್. ಯಾಕಂತ ಹೇಳಿ ಇಂಟರ್ನೆಟ್ ಅಲ್ಲೇ ನೋಡಿ. mangosteen ಹಣ್ಣಿನ ಕುರಿತಾದ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳಿ ತಿಳ್ಕೊಳ್ತೇನೆ. ಈ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೆ ಹಂಚಿಕೊಳ್ಳಿ. ನಮಸ್ತೆ.